ಉತ್ತರ ಪ್ರದೇಶದಲ್ಲಿ ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳು ಮಾರ್ಗದರ್ಶಿಗಳ ಸಮ್ಮುಖದಲ್ಲೇ ಸಾಮೂಹಿಕ ನಕಲು ಮಾಡಿದ್ದಾರೆ ಎಂಬ ವಿಡಿಯೋ ಇದೀಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಉತ್ತರ ಪ್ರದೇಶದ ಬಾರಾಬಂಕಿಯಲ್ಲಿರುವ ಸಿಟಿ ಲಾ ಕಾಲೇಜಿನಲ್ಲಿ ಈ ಘಟನೆ ನಡೆಯುತ್ತಿದೆ ಅಂತ ವ್ಯಕ್ತಿಯೊಬ್ಬರು ವಿಡಿಯೋ ಮಾಡಿ ಹಂಚಿಕೊಂಡಿದ್ದಾರೆ. ಇದೇ ವಿಡಿಯೋವನ್ನ ಈಗ UPSC ಪರೀಕ್ಷೆಯಲ್ಲಿ ನಡೆಯುತ್ತಿರುವ ದುಷ್ಕೃತ್ಯಗಳು, ಇದಕ್ಕಾಗಿಯೇ ಉತ್ತರ ಭಾರತದಿಂದ ಅತಿ ಹೆಚ್ಚು ಐಎಎಸ್, ಐಪಿಎಸ್ ಅಧಿಕಾರಿಗಳು ಆಯ್ಕೆಯಾಗ್ತಾ ಇರೋದು, ದಯವಿಟ್ಟು ಎಲ್ಲಾ ಗುಂಪುಗಳಲ್ಲಿ ಮತ್ತು ಸ್ಟೇಟಸ್ಗಳಲ್ಲಿ ಹಂಚಿಕೊಳ್ಳಿ, ಯುಪಿ ಸರ್ಕಾರವು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅನ್ನೋದನ್ನು ನೋಡಿ ಎಂಬ ಶೀರ್ಷಿಕೆಯೊಂದಿಗೆ ಹಂಚಿಕೊಳ್ಳಲಾಗ್ತಾ ಇದೆ. ಈ ಕುರಿತು ಸಂಬಂಧಿತ ಕೀವರ್ಡ್ ನಲ್ಲಿ ಹುಡುಕಾಟವನ್ನು ನಡೆಸಿದಾಗ ಈ ವರ್ಷದ ಫೆಬ್ರವರಿಯಿಂದ ಉತ್ತರ ಪ್ರದೇಶದ ಬಾರಾಬಂಕಿಯಲ್ಲಿ ನಡೆದಂತಹ ಸಾಮೂಹಿಕ ವಂಚನೆಯ ಬಗ್ಗೆ ವರದಿ ಮಾಡುವಂತ ಹಲವಾರು ಮಾಧ್ಯಮ ವರದಿಗಳು ಕಂಡುಬಂದಿದೆ. ಫೆಬ್ರವರಿ 29, 2024ರಂದು ಹಿಂದಿ ಸುದ್ದಿ ಚಾನೆಲ್ ಆಜ್ ತಕ್ ವಿಡಿಯೋವನ್ನ ಪ್ರಸಾರ ಮಾಡಿದ್ದು, ಉತ್ತರ ಪ್ರದೇಶದ ಬಾರಾಬಂಕಿಯಲ್ಲಿರುವಂತಹ ಕಾಲೇಜಿನಲ್ಲಿ ಈ ಘಟನೆ ನಡೆದಿದೆ ಎಂದು ತನ್ನ ವರದಿಯಲ್ಲಿ ತಿಳಿಸಿದೆ. ವರದಿಯ ಪ್ರಕಾರ ಫೆಬ್ರವರಿ 27ರಂದು LLB ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ಶಿಕ್ಷಕರ ಸಮ್ಮುಖದಲ್ಲಿ ಬಹಿರಂಗವಾಗಿ ನಕಲು ಮಾಡಿದ್ದಾರೆ ಅಂತಲೂ ಕೂಡ ಉಲ್ಲೇಖಿಸಲಾಗಿದೆ. ಇಟಿವಿ ಭಾರತ್ನ ವರದಿಯ ಪ್ರಕಾರ ಟಿಆರ್ಸಿ ಕಾನೂನು ಕಾಲೇಜಿನಲ್ಲಿ 3 ವರ್ಷಗಳ LLB ಕಾರ್ಯಕ್ರಮದ 5ನೇ ಸೆಮಿಸ್ಟರ್ನ ವಿದ್ಯಾರ್ಥಿ ಶಿವಂ ಸಿಂಗ್ ಸಂಪೂರ್ಣ ವಂಚನೆಯ ಈ ಘಟನೆಯನ್ನ ತನ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾನೆ ಅಂತ ಉಲ್ಲೇಖಿಸಲಾಗಿದೆ. ಮಾರ್ಚ್ 8, 2024ರ ದೈನಿಕ ಭಾಸ್ಕರ್ ವರದಿಯ ಪ್ರಕಾರ ಫೆಬ್ರವರಿ 27ರಂದು ಬಾರಾಬಂಕಿಯ ಸಿಟಿ ಲಾ ಕಾಲೇಜಿನಲ್ಲಿ ನಡೆದಂತಹ ಕಾನೂನು ಪರೀಕ್ಷೆಯ ಸಾಮೂಹಿಕ ವಂಚನೆಯು ಫೇಸ್ಬುಕ್ನಲ್ಲಿ ವೈರಲ್ ಆದ ನಂತರ ಈ ಪರೀಕ್ಷೆಯನ್ನು ರದ್ದುಗೊಳಿಸಲಾಗಿದೆ ಅಂತ ತಿಳಿಸಲಾಗಿದೆ. ಹೆಚ್ಚುವರಿಯಾಗಿ ಮುಂದಿನ 6 ವರ್ಷಗಳ ಕಾಲ ಕಾಲೇಜನ್ನ ಪರೀಕ್ಷಾ ಕೇಂದ್ರವಾಗಿ ಪರಿಗಣಿಸದಿರಲು ಅಧಿಕಾರಿಗಳು ನಿರ್ಧರಿಸಿದ್ದಾರೆ ಮತ್ತು ಸಿಟಿ ಕಾನೂನು ಕಾಲೇಜಿಗೆ 2 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಆದ್ದರಿಂದ ವೈರಲ್ ವಿಡಿಯೋ UPSC ಪರೀಕ್ಷೆಯ ಸಂದರ್ಭದ್ದು ಅಲ್ಲ ಮತ್ತು ಇದು LLB ಪರೀಕ್ಷೆಯ ಸಮಯದಲ್ಲಿ ನಡೆದಂತ ಸಾಮೂಹಿಕ ನಕಲಿನ ವಂಚನೆಯ ವಿಡಿಯೋ ಆಗಿದೆ.